ಕನ್ನಡ ಮೂಲಾಕ್ಷರಗಳ ಬಗ್ಗೆ ಹೇಳ್ಕೊಡ್ತೀನಿ ಹಾಗೂ ಅವುಗಳ ಪರಿಚಯನೂ ಸಹ ಹೇಳ್ಕೊಡ್ತೀನಿ. ಮೊದಲಿಗೆ ಪ್ರಾರ್ಥನೆಯಿಂದ ಪ್ರಾರಂಭ ಮಾಡೋಣ. ಡಿಯರ್ ಫ್ರೆಂಡ್ಸ್, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರಾರ್ಥನೆ ನೋಡಿ, ಗಣಪತಿಯ ಪ್ರಾರ್ಥನೆ ಸ್ತುತಿ ಮಾಡೋಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಮುಂದೆ ಸರಸ್ವತಿಯ ಸ್ತೋತ್ರ ಮಾಡ್ಕೊಳ್ಳೋಣ. ಸರಸ್ವತಿಯನ್ನ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈಗ ಕನ್ನಡ ವರ್ಣಮಾಲೆ ಕನ್ನಡ ವರ್ಣಮಾಲೆಯನ್ನು ನೋಡೋಣ. ಕನ್ನಡ ವರ್ಣಮಾಲೆಯಲ್ಲಿ ಮೂಲಾಕ್ಷರಗಳು ಮೂಲಾಕ್ಷರಗಳಿದೆ. ಇದು ಕನ್ನಡವನ್ನು ಕಲಿಯೋರಿಗೆ, ಲರ್ನಿಂಗ್ ಇರೋರಿಗೆ, ಚಿಕ್ಕ ಮಕ್ಕಳಿಗೆ ಹಾಗೂ ವಿದೇಶಿಗರಿಗೆ, ಫಾರಿನರ್ಗೆ, ಬೇರೆ ಭಾಷೆಯವರು ಕಲಿಯೋದಕ್ಕೆ ತುಂಬ ಚೆನ್ನಾಗಿ ಅನುಕೂಲವಾಗಿದೆ. ಬನ್ನಿ, ನಾನು ತೋರಿಸ್ಕೊಡ್ತೀನಿ ಹಾಗೆ ಹೇಳ್ಕೊಡ್ತೀನಿ ಹೇಗೇನದನ್ನ. ಮೂಲಾಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳು. ಸ್ವರಗಳೆಷ್ಟಪ್ಪ ಅಂದರೆ ಹದಿಮೂರು ಸ್ವರಗಳಿವೆ. ಹದಿಮೂರು ಸ್ವರಗಳನ್ನು ಹೇಳ್ಕೊಡ್ತೀನಿ. ಆ, ಹ, ಇ, ಹಿ, ಉ, ಊ, ರು, ಎ, ಏ, ಹೈ, ಓ, ಓ, how. ಇವು ಒಟ್ಟು ಹದಿಮೂರು ಸ್ವರಗಳು. ಹದಿಮೂರು ಸ್ವರಗಳಲ್ಲಿ ಮತ್ತೆ ಸ್ವರಗಳಲ್ಲಿ ಎರಡು ಭೇದ ಇದೆ, ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಅಂತ. ನೋಡಿಲ್ಲಿ, ಹ್ರಸ್ವ ಸ್ವರ ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರಾಕ್ಷರಗಳು. ಅದಕ್ಕಿಂತ ಮುನ್ನ ಸ್ವರಾಕ್ಷರಗಳು ಅಂದರೆ ಏನಪ್ಪ ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಸ್ವರಾಕ್ಷರಗಳು ಅಂತ ಕರೀತಾರೆ. ಅದನ್ನು ಇಂಗ್ಲೀಷ್ನಲ್ಲಿ ವೊವೆಲ್ಸ್ ಅಂತ ಕರೀತಾರೆ. ಈಗ ಏನೇ ಇರಲಿ, ಹ್ರಸ್ವ ಸ್ವರ ಅಂದರೆ ಕಡಿಮೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರಾಕ್ಷರಗಳು. ಅವು ಯಾವಪ್ಪ ಅಂದರೆ ಆ, ಇ, ಉ, ರು, ಎ, ಉ. ಇವಿಷ್ಟು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಷ್ಟು.
ಇಷ್ಟು ಹ್ರಸ್ವ ಸ್ವರಗಳು. ದೀರ್ಘ ಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರಾಕ್ಷರಗಳು. ನೋಡಿ ಇಲ್ಲಿ ಹ, ಹಿ, ಹು, ಹೇ, ಹೈ, ಓ, how ಇವು ಇಷ್ಟು ಸಹ ದೀರ್ಘ ಸ್ವರಗಳು. ಇಲ್ಲಿ ಹಮ್ ಅಹ ಅಂತ ಇದೆ ನೋಡಿ, ಇದು ಯೋಗವಾಹಕಗಳು. ಇಲ್ಲಿ ಸೊನ್ನೆ, ಇದನ್ನ ಬಿಂದು ಅಂತಾರೆ ಅಥವಾ ಅನುಸ್ವರ ಅಂತಾರೆ. ಮೇಲಂತ ಕೆಳಗೊಂದು ಚುಕ್ಕೆ ಸೊನ್ನೆ ಇದೆ ನೋಡಿ, ಇದನ್ನ ವಿಸರ್ಗ ಅಂತ ಕರೀತಾರೆ. ಯಾವುದೇ ಸ್ವರಾಕ್ಷರ ಅಥವಾ ವ್ಯಂಜನಾಕ್ಷರಗಳಿಗೆ ಕೂಡಿದಾಗ ಇವು ಯೋಗವಾಹಗಳಾಗಿ ಉಚ್ಚರಿಸಲ್ಪಡ್ತವೆ. ಯೋಗ ಅಂದ್ರೆ ಸಂಬಂಧ, ವಾಹ ಅಂದ್ರೆ ಹೊಂದಿರೋದು. ಯೋಗವಾಹಗಳು ಕನ್ನಡದಲ್ಲಿ ಎರಡಿದಾವೆ, ಅಮ್ ಅಹ. ಈಗ ಸ್ವರಗಳ ಪರಿಚಯ ಆಯಿತು. ವ್ಯಂಜನಗಳಿಗೆ ನಾವು ಬರೋಣ. ವ್ಯಂಜನಾಕ್ಷರಗಳು, ವ್ಯಂಜನಗಳು ಒಟ್ಟು ನೋಡಿ ಕಾಂದಳಾತಕ ವ್ಯಂಜನಾಕ್ಷರಗಳಿದಾವೆ. ನೋಡಿ, ವ್ಯಂಜನಾಕ್ಷರಗಳು ಅಂದ್ರೆ ಏನು ಅಂದ್ರೆ ಸ್ವರದ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳಿಗೆ ವ್ಯಂಜನಾಕ್ಷರಗಳು ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಇವನ್ನ ಕಾನ್ಸನೆಂಟ್ಸ್ ಅಂತ ಕರೀತಾರೆ. ಇಲ್ಲಿ ನೋಡಿ, ಇದು ಖ ಖ ಖ ಗ ನ್ಯ ಅಂತ ಆಗ್ತದೆ ನೋಡಿ. ಅದನ್ನೇ ಸ್ವರದಲ್ಲಿ ಸೇರಿದಾಗ ಖ ಖ ಘ ಘ ನ್ಯ ಚ ಚ ಝ ಝ ನ್ಯ ಟ ಟ ಡ ಡ ನ ತ ಥ ಧ ಧ ನ ಪ ಫ ಬ ಬ ಮ ಯ ರ ಲ ವ ಶ ಶ ಸ ಹ ಳ ಅಂತ ಇದೆ ನೋಡಿ. ಇಲ್ಲಿ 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 ಎಷ್ಟು ಒಟ್ಟು ಮೂವತ್ನಾಲ್ಕು ವ್ಯಂಜನಗಳಿದ್ದಾವೆ. ವ್ಯಂಜನಗಳಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂತ ಇದ್ದಾವೆ. ಕಾಂದ ಮಾತಕ ವರ್ಗೀಯ ವ್ಯಂಜನ, ಯಾಂದಳಾತಕ ಇವು ಅವರ್ಗೀಯ ವ್ಯಂಜನ. ಕಾಂದ ಮಾತಕ ಒಟ್ಟು ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿದ್ದಾವೆ. ಯಾಂದಳಾತಕ ಒಟ್ಟು ಒಂಬತ್ತು ಅವರ್ಗೀಯ ವ್ಯಂಜನಗಳಿದ್ದಾವೆ. ವರ್ಗೀಯ ವ್ಯಂಜನ ಅಂದರೆ ವರ್ಗ ರೂಪದಲ್ಲಿರುವಂಥ ವ್ಯಂಜನಗಳು. ಅವರ್ಗೀಯ ವ್ಯಂಜನ ಅಂದರೆ ವರ್ಗದ ರೂಪದಲ್ಲಿ ಇರದಂತಹ ವ್ಯಂಜನಾಕ್ಷರಗಳಿಗೆ ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಈ ವರ್ಗೀಯ ವ್ಯಂಜನದಲ್ಲಿ ನೋಡಿಲ್ಲಿ ಅಲ್ಪ ಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ ಹಾಗೂ ಅನುನಾಸಿಕ ಅಂತ ಇದೆ. ವರ್ಗದ ಒಂದು, ಏ ಮೂರನೇದು ಅಲ್ಪ ಪ್ರಾಣಾಕ್ಷರಗಳು. ಅಲ್ಪ ಪ್ರಾಣಾಕ್ಷರಗಳಂದರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರ ವ್ಯಂಜನಾಕ್ಷರಗಳು.
ಖ ಗ. ನೋಡಿ, ಅದೇ ರೀತಿ ಖ ಗ ಇವು ಎರಡು ಮಹಾಪ್ರಾಣಾಕ್ಷರಗಳು. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ವ್ಯಂಜನಾಕ್ಷರಗಳಿಗೆ ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ. ನ್ಯ ಇದು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರ, ಆದ್ರಿಂದ ಇದನ್ನು ಅನುನಾಸಿಕ ಅಂತ ಕರಿತೀವಿ. ನೋಡಿ, ಖ ಖ ಘ ಗ ನ್ಯ ಛ ಚ ಝ ಜ ನ್ಯ ಟ ಟ ಡ ಢ ಣ ಥ ಥ ಧ ಧ ನ ಪ ಪ ಬ ಭ ಮ. ಹೀಗೆ ಇವೆಲ್ಲವೂ ಸಹ ನೋಡಿ ವರ್ಗದ ಒಂದು ಮತ್ತು ಮೂರನೆಯ ಸಾಲುಗಳು. ನೋಡಿ, ಒಂದು ಮತ್ತು ಮೂರನೇ ಸಾಲುಗಳು ಇವು ಅಲ್ಪಪ್ರಾಣಾಕ್ಷರಗಳು. ವರ್ಗದ ಎರಡು ಮತ್ತು ನಾಲ್ಕನೇ ಸಾಲುಗಳು ಮಹಾಪ್ರಾಣಾಕ್ಷರಗಳು. ಹಾಗೆ ವರ್ಗದ ಐದನೇ ಅಕ್ಷರಗಳು ಅನುನಾಸಿಕಗಳು. ಅನುನಾಸಿಕಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ನೆ ನೆ ನ ನ ಮ ಇವು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುತ್ತ ಪಡುವಂಥ ಅಕ್ಷರಗಳು. ಇವು ನೋಡಿ ಅವರ್ಗೀಯ ವ್ಯಂಜನಗಳು ಯಾಟು ಉಳ್ಳ, ಇವು ವರ್ಗದ ರೂಪದಲ್ಲಿ ಇರದೇ ಇರುವಂಥ ವ್ಯಂಜನಾಕ್ಷರಗಳು. ಯ ರ ಲ ವ ಶ ಶ ಸ ಹ ಳ. ಒಟ್ಟು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿದ್ದಾವೆ. ಮುಂದೆ ತಿಳಿಸ್ಕೊಡ್ತೀನಿ ಅದನ್ನು. ನೋಡಿ, ಒಂದೊಂದೇ ಅಕ್ಷರಗಳು ಹೇಗೆ ಬಳಕೆಯಾಗಿವೆ ಅನ್ನೋದನ್ನು ನಿಮಗೆ ವಿವರವಾಗಿ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಹ ಮೊದಲನೇ ತಿಳ್ಕೊಳ್ಳೋಣ. ಹಾಗೆ ಮೂರು ಅರ, ಅಗಸ, ಅಕ್ಷರ ಅಂತ ಇದೆ ನೋಡಿ. ಇಲ್ಲಿ ಅಮ್ಮ ಅಂತ ಇದೆ. ಹೀಗೆ ಪ ಆ ಅನ್ನೋದು ಎಷ್ಟು ಪದಗಳು ಬಳಕೆ ಆಗ್ತವೆ ಅಷ್ಟು ನೀವು ಬರೆಯೋದನ್ನು ಕಲ್ತ್ಕೊಳ್ಳಿ. ಇದು ಆ. ಆಮೇಲೆ ಇದು ಹಾ. ಹಾ ಅಂದರೆ ಇಲ್ಲಿ ಆನೆ ಇದೆ ನೋಡಿ. ಅದೇ ರೀತಿ ಆಲಯ, ಆಕಳು, ಆಕಾಶ ಅಂತ ಇದೆ. ಮುಂದೆ ಬಂದಾಗ ಈ ಅಕ್ಷರಕ್ಕೆ ಬರೋಣ. ಈ ಈ ಅಕ್ಷರ ಇದು ಇಲ್ಲಿ ಇನ, ಇರುವೆ, ಇರಸು ಅಂತ ಆಗ್ತದೆ. ದೊಡ್ಡ ಈ ಅಂದರೆ ಈಜು ಇದೆ ನೋಡಿ, ಸ್ವಿಮ್ ಅಂತಾರಲ್ಲ ಇಂಗ್ಲೀಷಲ್ಲಿ ಅದು. ಇಲ್ಲಿ ನೋಡಿ ಈ, ಈಶ, ಈಟಿ, ಈರುಳ್ಳಿ ಅಂತ ಆಗ್ತದೆ. ಮುಂದಿನ ಅಕ್ಷರಗಳು ಪರಿಚಯ ಮಾ ಹೇಳ್ಕೊಡ್ತೀನಿ. ಹೂ ನೋಡಿ, ಇಲ್ಲಿ ಹೂವು ಇದೆ. ಹುಳಿ, ಉಂಗುರ, ಉಗಿ ಬಂಡಿ ಅಂತ ಇದೆ. ಇಲ್ಲಿ ಉಮಾ ಅಂತ ಇದೆ ನೋಡಿ. ನೆಕ್ಸ್ಟ್ ಬಂದಾಗ ಹೂ. ಹೂ ಬಂದಾಗ ನೋಡಿ, ಇವನು ಊಟ ಮಾಡ್ತಾ ಇದ್ದಾನೆ ಹುಡುಗ. ಊಟ, ಊರು, ಊದು, ಊಹೆ. ಹೀಗೆ ಪದಗಳ ಒಂದು ಬಳಕೆಯನ್ನು ನೀವು ಮಾಡ್ತೀರಿ. ಭಾಷೆ, ಕನ್ನಡ ಭಾಷೆಯನ್ನು ಸುಲಭವಾಗಿ ಕ ಕಲಿಬೋದು ಮಕ್ಕಳ ಹಾಗೂ ಡಿಯರ್ ಫ್ರೆಂಡ್ಸ್. ನೆಕ್ಸ್ಟು ರು. ರು ಅಂದಾಗ ರುಸಿ ಇದೆ ನೋಡಿ, ಋತು ಇದೆ, ಋಣ ಇದೆ. ನೆಕ್ಸ್ಟ್ ಅಕ್ಷರಕ್ಕೆ ಬರೋಣ. ಮುಂದಿನ ಅಕ್ಷರಕ್ಕೆ ಎ. ಎ ಅಂದರೆ ಎಲೆ ಇದೆ ನೋಡಿ. ಹಾಗೆ ಎತ್ತು, ಎಣಿಸು, ಎರಡು ಅಂತ ಇದೆ. ಮುಂದಿನ ಅಕ್ಷರಗಳನ್ನು ನಾವು ಪರಿಚಯ ಮಾಡ್ಕೊಳ್ಳೋಣ.
ದೊಡ್ಡ ಎ ನೋಡಿದ್ದು, ದೊಡ್ಡ ಎ, ಎ ಏಣಿ, ಏತ, ಏಳು, ಏಡಿ. ಹೈ, ಐನ ಇದನ್ನು ಸಂಧಿ ಅಕ್ಷರ ಅಂತಲೂ ಸಹ ಕರಿತೀವಿ ಸಂಧಿಲಿ, ಅದು ಮುಂದೆ ಹೇಳ್ಕೊಡ್ತೀನಿ. ಐದು, ಐದು ನಮ್ಮ ಸಂಖ್ಯೆ ಇದೆ ನೋಡಿ, ಐಸಿರಿ, ಐವರು, ಐರಾವತ. ನೆಕ್ಸ್ಟ್ ಅಕ್ಷರ ಓ, ಓ ಇದೆ ನೋಡಿ. ಓ ಅಂದರೆ ಒಂಟೆ, ಓಣ, ಒಳಗೆ, ಒಂದು ಅಂತ ಇದೆ. ಅದೇ ರೀತಿ ಇಲ್ಲಿ ಓ, ದೊಡ್ಡ ಓ ಇದೆ ನೋಡಿ, ಓಡು, ಓಟ, ವಾಲ, ಓಲಗ, ಓದು ಅಂತ ಇದ್ದಾನೆ ಹುಡುಗ, ಓದು ಇದೆ. ಮುಂದಿನ ಅಕ್ಷರಗಳಿಗೆ ನಾವು ಹೋಗೋಣ. ಇಲ್ಲಿ ನೋಡಿ how, how ಇದೆ, ಔಡಲ, ಔತಣ, ಔದಾರ್ಯ, ಔಷಧ ಅಂತ ಇದೆ. ಈಗ ಹಮ್, ಹಮ್ ಬಂದಾಗ ಹಂಗಿ. ಇಲ್ಲಿ ನೋಡಿ ಅಂಗ, ಅಂಜೂರ, ಅಂಗಳ. ಅದೇ ರೀತಿಯ ಅಹ ಅಂತ ಇದೆ, ಅದಕ್ಕೆ ಬಂದಾಗ ಅಂತಃಕರಣ, ದುಃಖ, ಈ ಪದಗಳನ್ನು ನಾವು ಬಳಸ್ಬೋದಾಗಿದೆ. ಈಗ ಮುಂದೆ ಹೋಗೋಣ, ವ್ಯಂಜನಗಳಿಗೆ ಬರೋಣ. ಕ ವ್ಯಂಜನ ಖ, ಕಮಲ, ಕ ಕಮಲ, ಕ ಕಡಲು, ಕ ಕಣ್ಣು, ಕ ಕದನ. ಖ ದೊಡ್ಡ ಕ, ಕಣ ನೋಡಿ, ಕ ಖಡ್ಗ, ಕ ಕರ, ಕ ಕಗ. ಹಾಗೆ ಇಲ್ಲಿ ಬಂದಾಗ ಗಾ ಬರೋಣ, ಗಾ ಬಂದಾಗ ಗಜ, ಗಜ, ಗಾ ಗಳ, ಗಾ ಗಣೇಶ, ಗಾ ಗಡಿಯಾರ ಅಂತ ಇದೆ. ದೊಡ್ಡ ಗ ಬಂದಾಗ ಘ ಗಂಟೆ, ಘಮ ಘಮ, ಗ ಘಟ. ಇಲ್ಲಿ ನೆಕ್ಸ್ಟ್ ಬಂದಾಗ ಚ ವ್ಯಂಜನ ಚ, ಚ ಚಕ್ರ, ಚ ಚರಣ, ಚ ಚೆಂಡು, ಚ ಚಮಚ. ದೊಡ್ಡ ಚ ಛ, ಚ ಚಟ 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 ಚಟ, ಚ ಛತ್ರಿ. ಜ ಅಕ್ಷರಕ್ಕೆ ಬರೋಣ. ಝ ಜಲ, ಜ ಜಹಜು, ಜ ಜಳಕ, ಜ ಜಡೆ. ನೋಡಿ ದೊಡ್ಡ ಜಾಕ್ ಬರೋಣ. ಜ ಜಳ, ಜ ಜರಿ, ಜ ಜೇಂಕಾರ, ಜಣ ಜಣ ಜ ಜಣ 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 ಅಂತ ಇದೆ. ಮುಂದಿನ ಅಕ್ಷರಕ್ಕೆ ಹೋಗೋಣ ವಿದ್ಯಾರ್ಥಿ ಮಿತ್ರರೇ, ಫ್ರೆಂಡ್ಸೇ. ಟಾಕ್ ಬರೋಣ. ಟಾ ಟಗರು, ಟಾ ಟಪಾಲು, ಟಾ ಟಪ ಟಪ. ದೊಡ್ಡ ಟ ಮಹಾಪ್ರಾಣಾಕ್ಷರ. ಟಾ ಟಕ್ಕ, ಟಾ ಟರಾವು, ಟಾ ಟಕ್ಕ, ಟಾ ಟರಾವು, ಟಾ ಟಸ್ಸೆ. ಡ ಅಕ್ಷರಕ್ಕೆ ಬರೋಣ. ಢ ಡ ಡ, ಡ ಡಂಗೂರ, ಡ ಡಬ ಡಬ, ಡ ಡಮರುಗ, ಡ ಡಬ್ಬ. ನೆಕ್ಸ್ಟ್ ಬಂದಾಗ ದೊಡ್ಡ ಡಾಗೆ ಅಕ್ಷರಕ್ಕೆ ಬರೋಣ, ವ್ಯಂಜನಾಕ್ಷರಕ್ಕೆ. ಡ ಡಕ್ಕೆ, ಢ ಡಣ ಡಣ, ನೋಡಿ ಢಮ್ ಡಮ್ ಡ ಢಮ್ ಡಮ್ ಡಮ್ ಅಂತ ಇದೆ ನೋಡಿ. ಚಿತ್ರಗಳ ಸಹಿತ ನೀವು ಕಲಿಯೋದಕ್ಕೆ ತುಂಬ ಸುಲಭ ಇದೆ ಕನ್ನಡ ಅಕ್ಷರವನ್ನು. ನಾ ಬಂದಾಗ ನೋಡಿ, ನಾ ಬಂದಾಗ ಇದು ಯಾವಾಗಲೂ ಕೊನೆಯಲ್ಲಿರುತ್ತೆ ನೋಡಿ. ನಾ ಅಕ್ಷರ ಅನುನಾಸಿಕ ಅಕ್ಷರ. ಖ ಕಣ, ಪ ಪಣ, ಗಣ ಗಣ ಅಂತ ಇದೆ. ಇಲ್ಲಿ ನಾ ಕೊನೆ ಬಂದಿದೆ, ಕಣ ಪಣ ಗಣ ಗಣ ಬಾಣ ಇಲ್ಲಿದೆ ನೋಡಿ ಬಾಣ. ನೆಕ್ಸ್ಟ್ ಬಂದಾಗ ತ ಅಕ್ಷರಕ್ಕೆ ಬಂದಾಗ ಥ ತಬಲ, ತ ತಡ, ತ ತಟ್ಟೆ, ತ ತಕ್ಕಡಿ. ನೆಕ್ಸ್ಟ್ ಬಂದಾಗ ತಾಕ್ ಬಂದಾಗ ತ ತಡಿ, ಥ ತಂಡಿ, ತ ತರಮಸ. ದ ಅಕ್ಷರಕ್ಕೆ ಬಂದಾಗ ಧಳ, ದಶ, ಧವತಿ, ಧ ದನ. ಮುಂದಿನ ಅಕ್ಷರಗಳಿಗೆ ಹೋಗೋಣ. ಧ ದನ ಇದೆ ನೋಡಿ, ಧ ಧ ತ ಅಕ್ಷರ ದೊಡ್ಡ ಅಕ್ಷರ. ಧ ದಗೆ, ಧ ಧರ್ಮ, ಧ ಧನಸ್ಸು, ಧ ದನ ಹೇಗಿದೆ. ನೆಕ್ಸ್ಟ್ ಬಂದಾಗ ನಾ ಬರೋಣ. ನಾ ನೋಡಿ, ನಾ ನವಿಲು, ನಾ ಅಕ್ಷರದಲ್ಲಿ ನಾ ನವಿಲು, ನಾ ನರಿ, ನಾ ನಗ, ನಾ ನಮನ. ಇನ್ನು ಬೇಕಾದಷ್ಟು ಅಕ್ಷರಗಳಿದ್ದಾವೆ, ನೀವು ಉಪಯೋಗಿಸಬಹುದು. ನೀವು ಅಭ್ಯಾಸ ಮಾಡ್ಕೊಳ್ಳಿ ಒಂದು ಎಕ್ಸರ್ಸೈಸ್ ಬುಕ್ ತಗೊಂಡು. ಪ ಅಕ್ಷರ, ಪ ಪಕ್ಷಿ, ಪ ಪಂಜರ, ಪ ಪಟ. ನೆಕ್ಸ್ಟ್ ಬಂದಾಗ ದೊಡ್ಡ ಪ ಅಕ್ಷರ, ಇದು ಮಹಾಪ್ರಾಣಾಕ್ಷರ. ಪ ಫಲ, ಪ ಫಲಕ, ಪ ಫಕೀರ, ಪ ಫಲಹಾರ. ಮುಂದಕ್ಕೆ ಹೋಗೋಣ. ನೋಡಿ ಬ ಅಕ್ಷರ. ಬ ಅಕ್ಷರದಲ್ಲಿ ಬ ಬಸವ, ಬ ಬಡ, ಬ ಬಣವೆ, ಬ ಬದನೆಕಾಯಿ. ದೊಡ್ಡ ಬ ಮಹಾಪ್ರಾಣಾಕ್ಷರ. ಬ ಬಟ, ಬ ಭರಣಿ, ಬ ಭರತ, ಬ ಭಜನೆ. ಮ ಅಕ್ಷರಕ್ಕೆ ಬಂದಾಗ ಡಿ ಮ ಅಕ್ಷರ ಇದು ಅನುನಾಸಿಕ ಅಕ್ಷರ. ಮ ಮನೆ. ಯಾ ಅಕ್ಷರಕ್ಕೆ ಬಂದಾಗ ಯಾ ಯಮ. ರಾ ಬಂದಾಗ ರಾ ರವಿ, ರವಿ. ಮುಂದೆ ಹೋಗೋಣ. ಲಾಗ್ ಬರೋಣ. ಲಾ ಅಕ್ಷರಕ್ಕೆ ಲ ಲತೆ. ಇನ್ನು ಬೇಕಾದಷ್ಟಿದೆ. ಲ ಲವ. ಇನ್ನು ಬೇಕಾದ ಅಕ್ಷರಗಳಿದೆ, ನೀವು ಉಚ್ಚಾರ ಮಾಡ್ಕೊಳ್ಳಿ. ವ ಅಕ್ಷರಕ್ಕೆ ಬಂದಾಗ ವ ಇದೆ ನೋಡಿ, ವನ, ವಸಂತ, ಹೀಗೆ ಬೇಕಾದಷ್ಟಿದೆ. ವರುಷ, ವರ್ಷ, ಹೀಗೆ. ಶಾಕ್ ಬಂದಾಗ ನೋಡಿ, ಶ ಅಕ್ಷರ ಇದು ಶರ. ಇನ್ನು ಬೇಕಾದಷ್ಟಿದೆ, ಉಪಯೋಗಿಸ್ಕೊಳ್ಳಿ ಅಕ್ಷರಗಳ ಪದಗಳನ್ನು. ದೊಡ್ಡ ಶ ಬಂದಾಗ ಶರಾಯಿ, ಷಟ್ಕೋನ, ಹೀಗೆ ಉಪಯೋಗಿಸಬಹುದು. ನೆಕ್ಸ್ಟ್ ಸಾಕ್ ಬಂದಾಗ ಸ ಸರ, ಸ ಸಪ್ಪಳ. ಇನ್ನು ಬೇಕಾದ ಪದಗಳಿದ್ರೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಕ್ರಿಯೇಟಿವಿಟಿಯಿಂದ ಇಮ್ಯಾಜಿನೇಷನ್ ಮಾಡಿಕೊಂಡು. ಆ ಬಂದಾಗ ಹಂಸ, ಆ ಹಂಸ, ನೋಡಿ ಇಲ್ಲಿ ಹಂಸ, ಆ ಹಣ. ಇನ್ನು ಬೇಕಾದಷ್ಟು ಅಕ್ಷರವಿದೆ. ಕೊನೆಯ ಅಕ್ಷರ ಳ ಅಕ್ಷರ. ಳ ಅಕ್ಷರ ನೋಡಿ ಇದು ನಾನಳ. ಇದರಲ್ಲೂ ಸಹ ಣ ಆದಂಗೆ ಳ ಕೊನೆಯಲ್ಲಿ ಬಂದಿದೆ, ಪದದ ಕೊನೆಯಲ್ಲಿ ಬಂದಿದೆ. ನೋಡಿ, ಈ ಕೆಳಗಿನ ಅಕ್ಷರಗಳನ್ನು ನೀವು ಗುರುತಿಸೋದು ಕಲ್ತ್ಕೊಂಡ್ರೆ ಸುಲಭವಾಗಿ ಕನ್ನಡ ಕಲಿಬೋದು. ಕ ಗ ತ ಚ ಛ ಜ ಫ ಲ ಝ ಖ ಟ ಸ ಠ ಘ ಮ ಥ ಧ ಳ ಡ ನ ಣ ಪ ತ. ಹಾಗೆಯೇ ಬ ಶ ಶ ಯ ಹ ರ ವ ಬ. ಹೀಗೆ ನೋಡಿ, ಈ ರೀತಿ ನೀವು ಕನ್ನಡವನ್ನು ಸುಲಭವಾಗಿ ಕಲಿಬೋದು. ಕನ್ನಡ ಕಲಿಯುವಂಥ ಅವರಿಗೆ ಇದು ಪ್ರಪಂಚದಾದ್ಯಂತ ಯಾರಿಗೆ ಕನ್ನಡ ಕಲಿಯುವಂಥ ಇಷ್ಟವಿದೆ ಅವರು ತುಂಬ ಚೆನ್ನಾಗಿ ಕಲ್ತ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯೋಗವಾಗ್ತದೆ ಅನ್ನೋದರಲ್ಲಿ ಸಂಶಯವಿಲ್ಲ. ವರ್ಲ್ಡ್ ವೈಡ್ ಇದು ಉಪಯೋಗವಾಗುತ್ತೆ. This video worldwide useful for the Kannada learner. Please subscribe my YouTube channel. ನೋಡಿ, ಹೀಗೆ ನೀವು ಇದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವೇ ಅಕ್ಷರವನ್ನು ಬರ್ಕೊ ಬರ್ಕೊಂಡು ಅಥವಾ ಪುಸ್ತಕಗಳನ್ನು ತಗೊಂಡು ಬರ್ಕೊಳ್ಳಿ. ನೋಡಿ, ಹೀಗಿದೆ. ಇವೆಲ್ಲವೂ ಸಹ ನೀವು ಚಿತ್ರಗಳು ನೋಡಿ ಕಲಿಬೋದು, ಅದೇ ರೀತಿ ಕಲಿಬೋದಾಗಿದೆ. ಇಷ್ಟನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಪ್ರಪಂಚದಾದ್ಯಂತ ಕನ್ನಡ ಕಲಿಯುವಂತಹ ಕನ್ನಡ ಪ್ರೇಮಿಗಳಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
ಸಾಬೂನ್ ಗಾಮೆತ್ ನೋಡಿ. ಸಾಬೂನ್.